ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಸ್ನೇಹಿತರೆ, ಇವತ್ತು ಒಂದೊಳ್ಳೆ ವೈಟ್ ಕಲರ್ ಇರ್ತಕ್ಕಂಥ ಡಬಲ್ ಬಾಡಿ ಇರ್ತಕ್ಕಂಥ ಯಾಟೆ ಆದ್ರೆ ಸೇಲ್ ಮಾಡ್ತಾ ಇದ್ದಾರೆ ಅಣ್ಣವರು. ಯಾಟೆ ನೋಡ್ಬೋದು, ತುಂಬ ಅಂದರೆ ತುಂಬಾ ಚೆನ್ನಾಗೈತಿ. ಇದನ್ನ ಅಣ್ಣವರು ಮಾರಾಟ ಮಾಡಕತ್ತಾರ. ಇದ್ರ ಬಗ್ಗೆ ಹೇಳ್ತೀನಿ. ಅದಕ್ಕೂ ಮುಂಚೆ ನೀವೇನಾದರೂ ಕೋಳಿನ ಮುಂಚೆನ ಮಾರಬೇಕಂದ್ರೆ ಸ್ಕ್ರೀನ್ ಮೇಲೆ ನಮ್ಮ ವಾಟ್ಸಪ್ ನಂಬರ್ ಇರುತ್ತೆ. ಆ ನಂಬರ್ಗೆ ಫೋಟೋ ಹಾಗೂ ವೀಡಿಯೋಸ್ ಕಳಿಸಿದ್ರೆ ಬೇಗ ಮಾರಾಟ ಮಾಡಲು ನಾವು ಸಹಾಯ ಮಾಡುತ್ತೇವೆ. ಸ್ನೇಹಿತರೆ, ಇವತ್ತು ಉಡುಪಿಯಿಂದ ಆದ್ರೆ ಅಣ್ಣವರು ಈ ಕೋಳಿನ ಸೇಲ್ ಮಾಡ್ತಾ ಇದ್ದಾರೆ. ಇದರ ವಯಸ್ಸು ಬಂದುಬಿಟ್ಟು 1.5 ವರ್ಷ ಅಂತೆ. ಡಬಲ್ ಬಾಡಿ ಕಲರು ಬಂದುಬಿಟ್ಟು ವೈಟ್ ಕಲರು, ಹೈಟ್ ಕೂಡ ತುಂಬ ಅಂದರೆ ತುಂಬಾ ಚೆನ್ನಾಗೈತಿ. ಇದು ಆಲ್ರೆಡಿ ಈಗ ಮೊಟ್ಟೆ ಇಡೋಕ್ಕೆ ಸ್ಟಾರ್ಟ್ ಮಾಡಿದೆ ಅಂತ ನೋಡಿ, 2-3 ಮೊಟ್ಟೆ ಇಟ್ಟಿದೆ ಅಂತೆ. ಈಗ ಅಣ್ಣವರಾದರೆ ಈ ಕೋಳಿನ ಸೇಲ್ ಮಾಡ್ತಾ ಇದ್ದಾರೆ. ಇದನ್ನು ಇನ್ನು ಇದರ ರೇಟ್ ಬಂದುಬಿಟ್ಟು ಅಣ್ಣವರು 3,500 ಅಂತ ಹೇಳಿದ್ದಾರೆ. ಅಣ್ಣವರು ರೇಟಲ್ಲಿ ಹೆಚ್ಚು ಕಮ್ಮಿ ಮಾಡ್ತಾರಂತೆ ನೋಡಿ. ಯಾರಾದರೂ ಬೇಕಿದ್ದರೆ ಕಾಲ್ ಮಾಡಿ.